Chaitra, vaishaka, Jyeshtha, Ashadha, Shravana, Bhadrapada, Ashwija, Kartika, Margashira, Pushya, Magha, Phalguna.
Hindu ಪಂಚಾಂಗದ ವ್ಯವಸ್ಥೆ ಚಂದ್ರನ ಮೇಲೆ ಆಧಾರವಾಗಿದೆ. ಅದರಲ್ಲೂ ಸಹ ಹನ್ನೆರಡು ಮಾಸಗಳಿದೆ. ಲೂನಾರ್ ಬೇಸ್ಡ್ ಕ್ಯಾಲೆಂಡರ್ ಅಂದ್ರೆ ಚಂದ್ರನ ಆಧಾರಿತ ಪಂಚಾಂಗದಲ್ಲಿ ಮುನ್ನೂರ ಐವತ್ನಾಲ್ಕು ದಿನಗಳನ್ನ ಹೊಂದಿದೆ. ಸೂರ್ಯನನ್ನ ಆಧಾರವಾಗಿರಿಸಿ ರಚಿಸಿರೋ ಕ್ಯಾಲೆಂಡರ್ನಲ್ಲಿ ತ್ರೀ ಸಿಕ್ಸ್ಟಿ ಫೈವ್ ಡೇಸ್ ಮುನ್ನೂರ ಅರವತ್ತೈದು ದಿನಗಳು ಇದೆ. ಹಿಂದೂ ಕ್ಯಾಲೆಂಡರ್ನಲ್ಲಿ ಪ್ರತಿ ಮೂರು ವರ್ಷಗಳಿಗೆ ಒಂದು ತಿಂಗಳು ಸೇರ್ಪಡೆ ಆಗತ್ತೆ. ಅದನ್ನ ಅಧಿಕ ಮಾಸ ಅಂತ ಕರಿತೀವಿ. ಈ ಅಧಿಕ ಮಾಸ ಅತ್ಯಂತ ಶುಭಕರ ಅಂತ ಕೂಡ ಹೇಳ್ತಾರೆ. ಹಾಗಾಗಿ ಈ ತಿಂಗಳು ಹೆಚ್ಚಾಗಿ ತಪಸ್ಸು, ಭಕ್ತಿ, ದಾನ ಧರ್ಮ ಇವೆಲ್ಲವನ್ನ ಆಚರಿಸುವ ತಿಂಗಳು ಅಂತ ಹೇಳ್ತಾರೆ. ಇದರಿಂದ ನಮ್ಗೆ ಅತ್ಯಂತ ಶುಭ ಫಲ ಕೂಡ ಸಿಗತ್ತೆ ಅಂತ ಕೂಡ ಹೇಳ್ತಾರೆ. hindu calendar ವರ್ಷವು ವಿಕ್ರಮ ಯುಗದ ಮೇಲೆ ಆಧಾರಿತವಾಗಿದೆ. ಉಜ್ಜಯಿನಿನ ರಾಜ ವಿಕ್ರಮನ ನಂತರ ಈ ಕ್ಯಾಲೆಂಡರ್ ವ್ಯವಸ್ಥೆ ಈಗಲೂ ಸಹ ಉತ್ತರ ಮತ್ತು ಪಶ್ಚಿಮ ಭಾರತದಲ್ಲಿ ತುಂಬಾನೇ ಬಳಸ್ತಾರೆ. ಚಂದ್ರನ ಆಧಾರಿತ ಪಂಚಾಂಗ ಆಗಿರೋದ್ರಿಂದ ಒಂದು ತಿಂಗಳಿನಲ್ಲಿ ಹದಿನೈದು ದಿನ ಚಂದ್ರನ ಹೆಚ್ಚಳದ ಟೈಮ್ನಲ್ಲಿ ಶುಕ್ಲ ಪಕ್ಷ ಹಾಗೂ ಚಂದ್ರ ಕ್ಷೀಣ ಆಗಿರೋ ಟೈಮ್ನ ಕೃಷ್ಣ ಪಕ್ಷ ಅಂತ ವಿಭಾಗಿಸಲಾಗಿದೆ. ಈ ಕ್ಯಾಲೆಂಡರ್ ಪ್ರಕಾರ ನಮ್ಮ ಹೊಸ ವರ್ಷ ಶುರು ಆಗೋದು ಚೈತ್ರ ಮಾಸದಿಂದ. ಈ ವಿಡಿಯೋ ಹಾಗೂ ವಿಡಿಯೋದಲ್ಲಿ ಹೇಳಿರೋ ವಿಷಯ ನಿಮ್ಗೆಲ್ಲ ಇಷ್ಟ ಆಗಿದ್ರೆ ARBhargava ಚಾನೆಲ್ನ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ ಎಲ್ಲರಿಗೂ ತಿಳಿಸಿ.